ಮೈತ್ರಿ ಪಕ್ಷ ಸಿಗ್ ಸಿಗದೆ ಹೋದರೆ ಮೈತ್ರಿ ಪಕ್ಷದಿಂದ ಯಾರು ಹಾಕ್ತಾರೆ ಅವ್ರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಮೈತ್ರಿ ಧರ್ಮ ಪಾಲಿಸ್ಬೇಕು ಅಂತ ಅಂದ್ಕೊಂಡ್ರೆ ಮಾಡಿ. ನಿಮ್ಮ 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 ಅಲ್ಲ, ನಿಮ್ಗೆ ಯಾಕೆ ಅಯ್ಯಯ್ಯೋ ನೀನೇನು ಶ್ರೀನಿವಾಸ್ ಭಾಳ ಅನುಮಾನ ಪಡ್ತ ನೂರಕ್ಕೆ ನೂರಕ್ಕೆ ನೂರು ಭಾಗ ಅಲ್ಲಲ್ಲ, ಶ್ರೀನಿವಾಸ್ ಎಷ್ಟು ಆಕ್ಟಿವ್ ಆಗ್ಬಿಟ್ರು ನೋಡ್ರಿ ಈಗ. ಬೇಡಣ್ಣ, ನಾವು ಮೈತ್ರಿ ಧರ್ಮ ಪಾಲಿಸೇ ಪಾಲಿಸ್ತೀವಿ, ಮೊದಲಿಂದ ಹೇಳ್ತಾ ಇದ್ದೀವಿ. ನಾವು ಯಾರೇ ಕ್ಯಾಂಡಿಡೇಟ್ ಆದ್ರೂ ನಾವು ಚುನಾವಣೆ ಮಾಡ್ತೀವಿ. ನಾನು ಯಾಕೆ ಹೇಳ್ತೀನಿ ಅಂದರೆ, ಅಭ್ಯರ್ಥಿ ಪ್ರಬಲವಾಗಿ ಹಾಕಿರ್ಬೇಕಂದ್ರೆ ಕಾಂಗ್ರೆಸ್ನವರು ಆಗ ಪ್ರಬಲ ಸ್ಪರ್ಧೆಯನ್ನು ಒಡ್ತಾರೆ. ನಾನು ನನ್ನೇನಂದರೆ ನಾವೇ ಅವ್ರು ನಾವು ಗೆದ್ದೇ ಗೆಲ್ತೀವಿ, ಪ್ರಬಲವಾಗ ಅಭ್ಯರ್ಥಿ ಇಳಿಸ್ಬೇಕು, ನಾವು ಸೋಲನ್ನು ಒಪ್ಕೋಬಾರ್ದು ಅಂತ ಅಷ್ಟೇ. ಹಾಂ, ಅಬ್ಬ.
ಸರ್, ಇವಾಗ ಬಹಳಷ್ಟು ಜನ ಮತದಾರರು ತಮಗೋಸ್ಕರ ಕಾಯ್ತಾ ಇರ್ತಾರೆ. ಕೊನೆ ಪಕ್ಷದಲ್ಲಿ ತಾವು ಸ್ವತಂತ್ರ ಅಭ್ಯರ್ಥಿಯಾಗಿ ಮಾಡ್ತೀನಿ ಅಂತಂದ್ರೆ ಮತ್ತೆ ಈಶ್ವರಪ್ಪವ್ರಿಗೆ ಬಂದಿರೋ ಪರಿಸ್ಥಿತಿ ತಮಗೆ ಬಂದ್ರೆ.
ನೋಡೋಣ, ನಾನು ನನ್ನ ರಾಜಕೀಯ ಜೀವನದಲ್ಲಿ ಒಂಬತ್ತು ಎಲೆಕ್ಷನ್ ಆಗಿದೆ, ಹತ್ತನೇ ಎಲೆಕ್ಷನ್ನು. ಪ್ರತಿ ಎಲೆಕ್ಷನ್ಗೂ ನನ್ನ ಗ್ರಾಫು ಐದೈದು ಸಾವಿರ ಐದೈದು ಸಾವಿರ ಐದೈದು ಸಾವಿರ ಜಾಸ್ತಿ ಹೋಗಿದೆ. ಫಸ್ಟು ಐವತ್ತು ಸಾವಿರದಲ್ಲಿ ಗೆಲ್ತೀನಿ ನಾನು ನೈಂಟಿ ನೈನಲ್ಲಿ. ಆ ಇವತ್ತು ತೊಂಬತ್ತು ಸಾವಿರಕ್ಕೆ ಬಂದಿದ್ದೀವಿ, ತೊಂಬತ್ತೈದು ಸಾವಿರಕ್ಕೆ ಬಂದಿದ್ದೀವಿ ಅಂತಂದರೆ ಐದೈದು ಸಾವಿರ ಐದೈದು ಸಾವಿರ ಲೆಕ್ಕ ಮಾಡ್ಕೊಂಡು ಬಾ. ಸೊ ನಾವು ಬೇರೆಯವ್ರಿಗೆ ನಮಗೇನು ಹೋಲ್ಸೋದೇನು ಬೇಕಾಗಿಲ್ಲ. ಬಟ್ ನಾವು ಇವತ್ತೊಂದು ಪಕ್ಷಕ್ಕೆ ಒಪ್ಕೊಂಡಿದ್ದೀವಿ, ಪಕ್ಷ ಜೊತೆಲಿ ಇದ್ದೀವಿ. ಆಮೇಲೆ ನಾವಿವತ್ತು ಡಬಲ್ ಇದ್ದೀವಿ, ಬರೀ ಬಿ ಜೆ ಪಿ ಅಲ್ಲ, B J P J D S ಸೇರ್ಕೊಂಡು ಚುನಾವಣೆ ಮಾಡ್ತೀವಿ. ಹಂಗಾಗಿ ನಮ್ಮದು ಡಬಲ್ ಬ್ಯಾರಲ್ ಗನ್ನು, ಯಾವುದು ಗುರಿ ಫೇಲ್ ಆಗಲ್ಲ, ನಾವು ಗೆಲ್ತೀವಿ, ನಮಗೇನು ಆತಂಕ ಇಲ್ಲ. ಚನ್ನಪಟ್ಟಣ ಏನಿದ್ರು B J P J D S ಮೈತ್ರಿ ಸೀಟು. ನಾವು ಯಾರ್ಯಾರು ಯಾವ್ಯಾವ ಟೈಮಲ್ಲಿ ಆಟ ಆಡಬೇಕು, ಇದು ಗೇಮ್ ಕರೆಕ್ಟಾಗಿ ಆಡಬೇಕು ಅಂತ ಅಷ್ಟ.